ಹಲೋ ಎವ್ರಿವನ್, ಮೂವತ್ತೇಳನೇ ಪ್ರಶ್ನೆಯನ್ನ ನೋಡೋಣ. ಕೊಟ್ಟಿರುವ ಅಪವರ್ತನ ವೃಕ್ಷ ಗಮನಿಸಿ, ಎಕ್ಸ್ ಮತ್ತು ವೈ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಅಪವರ್ತನ ವೃಕ್ಷವನ್ನ ಕೊಟ್ಟಿದ್ದಾರೆ ಅವರು. ನಲವತ್ತು ಇದನ್ನ ಅಪವರ್ತಿಸಿದ್ರೆ ನಮ್ಗೆ ಅಪವರ್ತನಗಳು ಎರಡು ಮತ್ತೆ ಇಪ್ಪತ್ತು ಅಂತ ಸಿಗತ್ತೆ. ಹಾಗೆ ಇಪ್ಪತ್ತನ್ನ ಮತ್ತೆ ಅಪವರ್ತಿಸಿದ್ರೆ ಎಕ್ಸ್ ಮತ್ತೆ ಹತ್ತು ಅಂತ ಅವರು ಬರೆದಿದ್ದಾರೆ. ಹತ್ತನ್ನ ಎಷ್ಟು ಬಾರಿ ಗುಣಿಸಿದ್ರೆ ನಮಗೆ ಇಪ್ಪತ್ತು ಸಿಗತ್ತೆ? ಹತ್ತನ್ನ ನಾವು ಎರಡು ಬಾರಿ ಗುಣಿಸಿದ್ರೆ ನಮ್ಗೆ ಇಪ್ಪತ್ತು ಅಂತ ಸಿಗತ್ತೆ. ಹತ್ತೆರಡ್ಲೆ ಇಪ್ಪತ್ತು ಅಲ್ವಾ? ಸೊ ಒಂದು ಅಪವರ್ತನ ಹತ್ತಾದ್ರೆ ಇನ್ನೊಂದು ಅಪವರ್ತನ ಎರಡು ಆದ್ರೆ ಮಾತ್ರ ನಮಗೆ ಇಪ್ಪತ್ತು ಅನ್ನುವಂತಹ ಸಂಖ್ಯೆ ಸಿಗೋದಿಕ್ಕೆ ಸಾಧ್ಯ. ಹಾಗಾಗಿ ಎಕ್ಸ್ ಬೆಲೆ ಎರಡು ಅಂತ ಆಗಿರತ್ತೆ. ಅದೇ ರೀತಿ ಹತ್ತನ್ನ ಮತ್ತೆ ಅಪವರ್ತಿಸಿದ್ರೆ ಒಂದು ಅಪವರ್ತನ ಎರಡು ಅನ್ನೋದನ್ನ ಕೊಟ್ಟಿದ್ದಾರೆ. ಹತ್ತರ ಒಂದು ಅಪವರ್ತನ ಎರಡು ಅಂತ ಅವ್ರು ಕೊಟ್ಟಿದ್ದಾರೆ. ಇನ್ನೊಂದು ಅಪವರ್ತನ ವೈ ಅಂತ. ಎರಡನ್ನ ಎಷ್ಟು ಬಾರಿ ಗುಣಿಸಿದ್ರೆ ನಮಗೆ ಹತ್ತು, ಆ ಎಷ್ಟು ಬಾರಿ ಕೂಡ್ಸಿದ್ರೆ ನಮಗೆ ಹತ್ತು ಸಿಗತ್ತೆ? ಅಥವಾ ಎರಡನ್ನ ಐದು ಬಾರಿ ಕೂಡ್ಸಿದ್ರೆ ನಮಗೆ ಹತ್ತು ಸಿಗತ್ತೆ. ನಾವು ಇದನ್ನ ಎರಡು ಗುಣಿಸು ಐದು ಅಂತಾನೂ ಬರಿಬಹುದು. ಐದು ಬಾರಿ ಪುನರಾವರ್ತನೆ ಆಗ್ತಾ ಇರೋದಕ್ಕೆ ಅದ್ರ ಮಧ್ಯ ಕೂಡಿಸ್ತಾ ಅಂದ್ರೆ ಕೂಡಿಸ್ತಾ ಇದ್ದೇವೆ ಎರಡನ್ನ ಅಲ್ವಾ? ಸೊ ಎರಡು ಗುಣಿಸು ಐದು ಅಂತಾನೂ ಬರಿಬಹುದು. ಈ ಎರಡು ಗುಣಿಸು ಐದು ಆದಾಗ ಮಾತ್ರ ನಮಗೆ ಹತ್ತು ಸಿಗೋದಿಕ್ಕೆ ಸಾಧ್ಯ. ಸೊ ಇಲ್ಲಿ ಇನ್ನೊಂದು ಅಪವರ್ತನ ಐದಾಗಿರ್ಲೇಬೇಕು ಅನ್ನೋದು ನಮ್ಗಿಲ್ಲಿಂದ ಗೊತ್ತಾಗತ್ತೆ. ಸೊ ವೈನ ಬೆಲೆ ಐದು ಅಂತ ಆಗತ್ತೆ. ಎಕ್ಸ್ ಬೆಲೆ ಎರಡು ಹಾಗೂ ವೈ ಬೆಲೆ ಐದು ಅಂತ ಗೊತ್ತಾಗತ್ತೆ.